ನಮಗೆಲ್ಲರೂ ತಿಳಿದಿರುವ ಹಾಗೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳು ಪ್ರಥಮ ಪ್ರಯತ್ನದಲ್ಲಿ ಪ್ರಥಮ ಶ್ರೇಣಿ ಅಂದರೆ ಫಸ್ಟ್ ಅಟೆಂಪ್ಟಲ್ಲಿ ಫಸ್ಟ್ ಕ್ಲಾಸ್ ಬಂದಿರ್ತಾರೆ, ಅಂಥ ವಿದ್ಯಾರ್ಥಿಗಳಿಗೆ ಪ್ರೈಸ್ ಮನಿಯನ್ನು ಕೊಡ್ತಾರೆ. ಏನಕ್ಕೆ ಅಂತ ಹೇಳಿದ್ರೆ ಅವ್ರಿಗೆ ಶಿಕ್ಷಣವನ್ನು ಉತ್ತೇಜನ ಮಾಡ್ಬೇಕಂದ್ರೆ ಅತಿ ಹೆಚ್ಚು ಜನಗಳು ಬಂದು ಶಿಕ್ಷಣವನ್ನು ಪಡಿಬೇಕು ಅನ್ನೋ ಕಾರಣಕ್ಕೆ ಅವ್ರು ಪ್ರೋತ್ಸಾಹಧನವನ್ನು ನೀಡ್ತಾ ಬಂದಿದೆ. ಇದು ಯಾವಾಗ ಪ್ರೋತ್ಸಾಹಧನ ಸ್ಟಾರ್ಟ್ ಮಾಡೋದಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕಲ್ಲಿ ಎಸ್ ಎಲ್ ಸಿಯಲ್ಲಿ ಫಸ್ಟ್ ಕ್ಲಾಸಲ್ಲಿ ಪಾಸ್ ಅಂತ ಪ್ರಥಮ ಪ್ರಯತ್ನದಲ್ಲಿ ಪಾಸ್ ಅಂತ ವಿದ್ಯಾರ್ಥಿಗಳಿಗೆ ಐನೂರು ರೂಪಾಯಿ ಕೊಡು ಐನೂರು ರೂಪಾಯಿ ಕೊಟ್ಟು ಅವ್ರು ಪ್ರೋತ್ಸಾಹ ಮಾಡ್ಬೇಕಂತ ಹೇಳ್ಬಿಟ್ಟು ಐನೂರು ರೂಪಾಯಿ ಕೊಡೋದ್ರಿಂದ ಸ್ಟಾರ್ಟ್ ಆಗಿತ್ತು. ಯಾವಾಗ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಸ್ಟಾರ್ಟ್ ಆಗಿದೆ ಅಂತ ಇದು ಯೋಜನೆ. ಮತ್ತೆ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಅದೇ ರೀತಿಯಾಗಿ ಶಿಕ್ಷಣವನ್ನು ಮತ್ತೆ ನಾವು ಜಾಸ್ತಿ ಮಾಡ್ಬೇಕಾದ್ರೆ ಉತ್ತೇಜನ ಕೊಡಬೇಕು ಮಕ್ಕಳಲ್ಲಿ ಅಂತ ಹೇಳಿದ್ರೆ ಮತ್ತೆ ಅವರಿಗೆ ಪ್ರೋತ್ಸಾಹಧನ ಕೊಡ್ಬೇಕಂತ ಹೇಳ್ಬಿಟ್ಟು ಮಾ ಕೊಡಬೇಕು ಅಂತೇಳಿ ಅವಾಗ ಏನು ಮಾಡ್ತಾರೆ, P U C degree post graduation ಮಕ್ಕಳು ಕೂಡ ಇಷ್ಟು ಅಮೌಂಟ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಪ್ರೋತ್ಸಾಹಧನ ಕೊಡ್ತೀವಿ ಅಂದ್ಬಿಟ್ಟು ಆದೇಶ ಹೊರಡಿಸಿದ್ರು. ತದನಂತರ ಕಾಲಕ್ರಮೇಣ ಎಲ್ಲರಿಗೂ ಗೊತ್ತಿರುವ ಹಾಗೇನೆ ಕಾಲಕ್ರಮೇಣ ಅಮೌಂಟ್ ಅದು ಜಾಸ್ತಿ ಆಯ್ತಾ ಬಂತು. ಜಾಸ್ತಿ ಆಗಿರ್ತಾ ಬಂದ ನಂತರ ಏನು ಮಾಡ್ತಂದ್ರೆ ಒಂದು ಎಕ್ಸಾಂಪಲ್ ಹೇಳ್ಬಿಡ್ತೀನಿ. ಯಾವೆಲ್ಲ ವಿದ್ಯಾರ್ಥಿಗಳು ಎಸ್ ಎಲ್ ಸಿಯಲ್ಲಿ ಪಾಸ್ ಆಗಿರ್ತಾರೆ, ಎಸ್ ಎಲ್ ಸಿಯಲ್ಲಿ ಅರವತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ಪಡೆದಿರ್ತಾರೆ ಅಂಥ ವಿದ್ಯಾರ್ಥಿಗಳು ಏಳು ಸಾವಿರ ಕೊಡ್ತೀವಿ. ಎಸ್ ಎಲ್ ಸಿಯಲ್ಲಿ ಎಪ್ಪತ್ತೈದಗಿಂತ ಎಪ್ಪತ್ತೈದಗಿಂತ ಮೇಲೆ ತೆಗೆದಂಥ ಮಕ್ಕಳಿಗೆ ಹದಿನೈದು ಸಾವಿರ ಅಮೌಂಟನ್ನು ಕೊಡ್ತೀವಿ. ಹಾಗೆ ಸೆಕೆಂಡ್ ಪಿ ಯು ಸಿಯಲ್ಲಿ ಸೆಕೆಂಡ್ ಪಿ ಯು ಸಿಯಲ್ಲಿ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿರುವಂಥ ವಿದ್ಯಾರ್ಥಿಗಳಿಗೆ ಇಪ್ಪತ್ತು ಸಾವಿರ, ಡಿಗ್ರಿಗೆ ಇಪ್ಪತ್ತೈದು ಸಾವಿರ, ಪೋಸ್ಟ್ ಗ್ರಾಜುಯೇಷನ್ಗೆ ಲೈಕ್ ಯಾವ ಥರ ಅಂದರೆ M S C, M com, M B A ಮಾಡುವಂಥ ವಿದ್ಯಾರ್ಥಿಗಳಿಗೆ ಮೂವತ್ತು ಸಾವಿರ, ಮತ್ತು ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಟೆಕ್ನಿಕಲ್ ಎಜುಕೇಷನ್ ಅಥವಾ ಅಗ್ರಿಕಲ್ಚರ್, ಇಂಜಿನಿಯರಿಂಗು, ಮೆಡಿಕಲ್ ಈ ಥರ ಮಾಡುವಂಥ ವಿದ್ಯಾರ್ಥಿಗಳಿಗೆ ಮೂವತ್ತೈದು ಸಾವಿರ ಕೊಡ್ತೀವಿ ಅಂದ್ಬಿಟ್ಟು ಆದೇಶ ಮಾಡಿದರು. ಆದೇಶ ಮಾಡಿ ಈ ಥರ ಎಲ್ಲ ವಿದ್ಯಾರ್ಥಿ ಯಾವ ವಿದ್ಯಾರ್ಥಿಗಳು ಎಸ್ ಸಿ ಎಸ್ ಟಿಯಲ್ಲಿ ಯಾವ ವಿದ್ಯಾರ್ಥಿಗಳು ಎಲಿಜಿಬಲ್ ಕ್ಯಾಂಡಿಡೇಟ್ ಇರ್ತಾರೆ ಅಂತ ಮಕ್ಕಳಿಗೆ ಪ್ರೋತ್ಸಾಹನ ಕೊಡ್ತೀವಿ ಅಂದ್ಬಿಟ್ಟು ಪ್ರತಿ ವರ್ಷ ಕೊಡ್ತಿದ್ರು. ಆದರೆ ಈಗಿರುವಂಥ ಸರ್ಕಾರ, ಇದು ಇದಕ್ಕಿಂತ ಹಿಂದೆ ಇರುವಂಥ ಸರ್ಕಾರ, ಇದೇ ಬಿ ಜೆ ಪಿ ಸರ್ಕಾರ ಮಕ್ಕಳಿಗೆ ಸ್ಕಾಲರ್ಶಿಪ್ಪನ್ನು ಕೊಟ್ಟಿರಲಿಲ್ಲ, ಪ್ರೈಸ್ ಮನಿ ಕೊಟ್ಟಿರಲಿಲ್ಲ ಅನ್ನೋ ಕಾರಣಕ್ಕೆ ನಾವೇನು ಮಾಡಿದ್ವಿ, ಮತ್ತೆ ಈ ಕಾ ಈ ಸರ್ಕಾರದ ವಿರುದ್ಧ ಅಂದ್ಬಿಟ್ಟು ನಾವು ಕಾಂಗ್ರೆಸ್ ಓಟ್ ಹಾಕಿದ್ವಿ. ಆಯ್ತು, ಕಾಂಗ್ರೆಸ್ ಏನು ಮಾಡೋದಂದ್ರೆ ಇದೇ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಸಮಾಜ ಕಲ್ಯಾಣ ಇಲಾಖೆ ಸಚಿವರ ಅಂತ ಎಚ್ ಸಿ ಮಹದೇವಪ್ಪ ಅವರು ಒಂದು ಆದೇಶ ಹೊರಡಿಸಿದ್ದಾರೆ. ಯಾವಾಗ ಆದೇಶ ಹೊರಡಿಸಿದ್ದಾರೆ ಅಂತ ಹೇಳಿದ್ರೆ ಎರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ಮೂರ ಒಂದು ಆದೇಶ ಹೊರಡಿಸಿದ್ದಾರೆ. ಆದೇಶ ಪತ್ರ ಸಂಖ್ಯೆ ಸಾಕಾಯಿ ಒಂಬತ್ತು ಪಾಕಾವಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಬೆಂಗಳೂರು, ದಿನಾಂಕ ಎರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ಮೂರು ಆದೇಶ ಹೊರಡಿಸಿದ್ದಾರೆ. ಏನಂತ ಹೇಳಿದ್ರೆ ಮೊದಲಿಗೆ ಯಾವೆಲ್ಲ ವಿದ್ಯಾರ್ಥಿಗಳು ಫಸ್ಟ್ ಕ್ಲಾಸ್ ಅಂತ ಹೇಳಿದ್ರೆ ಎಲ್ಲರಿಗೂ ಗೊತ್ತಿರುವ ಹಾಗೆ ಶೇಕಡ ಅರವತ್ತು ಪರ್ಸೆಂಟ್ ಅರವತ್ತು ಪರ್ಸೆಂಟ್ ಮೇಲೆ ಬಂದಿರುವಂಥ ವಿದ್ಯಾರ್ಥಿಗಳು ಫಸ್ಟ್ ಕ್ಲಾಸ್ ಅಂತ ಡಿಕ್ಲೇರ್ ಮಾಡ್ತಿದ್ರು. ಆದರೆ ಇವ್ರಿಗೆ ಮನೆ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಎಂಥ ವ್ಯಕ್ತಿಗಳು ಅಂತ ಹೇಳಿದ್ರೆ ಗಂಟಾನುಗಂಟ್ಲೆ ಮಾತಾಡ್ತಾರೆ. ನಮ್ಮ ಪರಿಶಿಷ್ಟ ಜಾತಿಗಳು ಬೆಳಿಬೇಕು, ಹಂಗೆ ಬೆಳಿಬೇಕು, ಹಿಂಗೆ ಬೆಳಿಬೇಕು, ಗಂಟಾನುಗಂಟ್ಲೆ ಮಾತಾಡ್ತಾರೆ. ಸಂವಿಧಾನ ಬಗ್ಗೆ ಮಾತಾಡ್ತಾರೆ. ಇವ್ರು ಏನ್ ಮಾಡಿದಾರೆ ಅಂದ್ರೆ ಎಸ್ ಎಲ್ ಸಿ ಮಕ್ಕಳುಗಳು ಅರವತ್ತು ಪರ್ಸೆಂಟ್ ಕೊಡುವಂಥ ಮಕ್ಕಳು ಅವಾಗಿಂದ ಚಾಲು ಇರುವಂಥ ಕ- ಅಮ- ಇದು ಪ್ರೈಸ್ ಮನಿ ಏಕೇಕಿಗೆ ಏನು ಮಾಡ್ತಾರೆ, ಎಸ್ ಎಲ್ ಸಿ ಮಕ್ಕಳು ಯಾರೆಲ್ಲ ವಿದ್ಯಾರ್ಥಿಗಳು ಎಪ್ಪತ್ತೈದು ಪರ್ಸೆಂಟ್ ಪಡ್ತಾರೆ ಅಂಥವ್ರು ಮಾತ್ರ ಕೊಡ್ತೀವಿ, ಅದು ಹೆಚ್ಚಿಗೆ ಪಡೆದಿರುವಂಥ ಅಂಥವ್ರು ಮಾತ್ರ ಕೊಡ್ತೀವಿ. ಮತ್ತು ಪಿ ಯು ಸಿ ಮಕ್ಕಳು ಯಾರು ಎಪ್ಪತ್ತೈದು ಪರ್ಸೆಂಟ್ ತೆಗೆದಿರ್ತಾರೆ, ಎಪ್ಪತ್ತೈದು ಮೇಲೆ ತೆಗೆದಿರ್ತಾರೆ ಅಂಥ ಮಕ್ಕಳಿಗೆ ಮಾತ್ರ ನಾವು ಪ್ರೈಸ್ ಮನಿನ ಕೊಡ್ತೀವಿ ಅಂದ್ಬಿಟ್ಟು ಆದೇಶ ಮಾಡಿದ್ದಾರೆ. ಅದ್ರ ಜೊತೆಗೆ ಅದ್ರ ಜೊತೆಗೆ ಮೊದಲಿಗೆ ಯಾವುದೇ ರೀತಿ ಆದಾಯ ಮಿತಿ ಇರಲಿಲ್ಲ. ಈಗ ಆದಾಯ ಮಿತಿಯನ್ನು ಆರು ಲಕ್ಷ ನಿಗದಿಪಡಿಸಿ ಆದೇಶ ಹೊರಡಿಸಿದ್ದಾರೆ. ನಾನು ಸನ್ಮಾನ್ಯ ಮಾನ್ಯ ಸಚಿವರೇ, ನೀವು ಒಬ್ಬ ದಲಿತ ಸಮಾಜದಿಂದ ಬಂದಂಥವ್ರು, ನೀವು ತಾವುಗಳು ಹೋರಾಟಗಳಿಂದ ಬಂದಿದ್ದೀರ ಅಂದ್ಬಿಟ್ಟು ಮಾತಾಡ್ತೀರಿ. ಆಯಿತು, ನಿಮಗೂ ಗೊತ್ತಿದೆ ಪರಿಶಿಷ್ಟ ಜಾತಿಗಳ ವ- ಮನೆಗಳ ಪರಿಸ್ಥಿತಿ ಯಾವ ಥರ ಇದೆ ಅಂತ ನಿಮಗೂ ಬಹುಶಃ ಗೊತ್ತಿರ್ಬೋದು. ಬಹುಶಃ ಆಗ ನೀವು ಎಮ್ ಎಲ್ ಎ ಆಗಿ ಮತ್ತು ಸಚಿವರಾಗಿ ಸಂದರ್ಭದಲ್ಲಿ ನೀವು ತಾವು ಕೂಡ ಬಡ ಕುಟುಂಬದಾಗಿಲ್ಲ ಇದ್ರೆ, ಈಗ ಬಲಿತ ಕುಟುಂಬ ಆಗಿದ್ರೆ ನಮ್ಮ ಅವಶ್ಯ- ಅವಶ್ಯಕವಿಲ್ಲ. ಬಲಿತರಾಗಿದ್ರಿ ನಮ್ಮ ಅವಶ್ಯಕ. ಆದರೆ ನೀವು ಸಂವಿಧಾನ ಜಾಗೃತಿ ಕಾರ್ಯಕ್ರಮಗಳು ಮಾಡ್ತಾ ನಮ್ಮ ಕೇರಿಗಳಿಗೆ ನಮ್ಮ ಟ್ಯಾಬ್ಲೋಗಳನ್ನು ಕಳಿಸಿ ಸಂವಿಧಾನ ಜಾಗೃತಿ ಮಾಡ್ದಲ್ಲಿ ಸಂವಿಧಾನ ನಿಮ್ಗೆ ಅವಕಾಶ ಇಲ್ವಾ? ಬಡ ವಿದ್ಯಾರ್ಥಿಗಳಿಗೆ ನೀವು ಉತ್ತೇಜನ ಕೊಡುವಂಥ ರೀತಿಯಲ್ಲಿ ಸಂವಿಧಾನದ ಪ್ರಕಾರ ನೀವು ಉತ್ತೇಜನ ಕೊಡ್ಬೇಕಂತ ಹೇಳ್ಬಿಟ್ಟು ನೀವು ಕೊಡುವಂಥ ಅಮೌಂಟನ್ನ ಈಗ ಯಾರೋ ಒಬ್ಬ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ತಮ್ಮ ಮನೆಗಳ ಪರಿಸ್ಥಿತಿಯಲ್ಲಿ ಅರವತ್ತು ಪರ್ಸೆಂಟ್ ತೆಗೆಯೋದು ಎಪ್ಪತ್ತೈದು ಪರ್ಸೆಂಟ್ ಕಷ್ಟ, ಅರವತ್ತರಿಂದ ಎಪ್ಪತ್ತೈದು ತೆಗಿಬೇಕಂದ್ರೆ ಕಷ್ಟ. ಅಂತ ಮಕ್ಕಳನ್ನ ಕೊಡಲ್ಲ ಅಂತ ಹೇಳಿದ್ರೆ ಮತ್ತೆ ಯಾವ ವಿದ್ಯಾರ್ಥಿ ನೀವು ಪ್ರೋತ್ಸಾಹ ಮಾಡ್ತೀರಿ? ಮತ್ತೆ ಸಮಾಜ ಕಲ್ಯಾಣ ನಿಲುವೇನು? ಸಮಾಜ ಕಲ್ಯಾಣ ಧ್ಯೇಯ ಉದ್ದೇಶ ಏನಿತ್ತು? ಏನು ನಿಮಗೆ ಶೈಕ್ಷಣಿಕ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಮುಂದೆ ತರಬೇಕಂದ್ರೆ ಸಮಾಜ ಕಲ್ಯಾಣ ನೀವು ತಂದ್ರಿ, ಸರ್ಕಾರ ಅಡಾಪ್ಟ್ ಮಾಡ್ತು, ಸರ್ಕಾರದಲ್ಲಿ ಒಂದು ಇಲಾಖೆ ಇದೆ ಅಂತ. ಇಲಾಖೆ ಉದ್ದೇಶ ಮೊದಲಿಗೆ ಆದ್ಯತೆ ಇರುವಂಥ ಶಿಕ್ಷಣಕ್ಕೆ, ಶಿಕ್ಷಣಕ್ಕೆ ಉತ್ತೇಜನ ಕೊಡ್ಬೇಕಂತ ಹೇಳಿದ್ರೆ ನೀವು ಕೊಡುವಂಥ ಅಮೌಂಟು ಅಥವಾ ಅರವತ್ತು ಎಪ್ಪತ್ತೈದು ಪರ್ಸೆಂಟ್ ತಗೊಂಡ್ರೆ ಅವನ ಬಡತನ ಕಾರಣದಿಂದ ಅಷ್ಟು ಪರ್ಸೆಂಟ್ ಅಥವಾ ಅರವತ್ತು ಎಪ್ಪತ್ತೈದು ತೆಗಿತಾನೆ ಅಥವಾ ಅರವತ್ತೈದು ಎಪ್ಪತ್ತು ತೆಗಿತಾನೆ. ಅಂತ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡಲ್ಲ ಅಂತ ಹೇಳಿದ್ರೆ ಇನ್ಯಾರು ಕೊಡ್ತೀರಿ? What is your stand? ಸಂವಿಧಾನ ಜಾಗೃತಿ ಅಂದ್ರೆ ಒಂದ್ ಕಡೆ ಕೇರಿ ಕಳಿಸ್ತೀರಿ, ಅದೇ ಕೇರಿ ಮಕ್ಕಳು ಓದ್ಕೊಂಡು ಕಷ್ಟ ಪಟ್ಕೊಂಡು ಅರವತ್ತು ಅರವತ್ತೈದು ಪರ್ಸೆಂಟ್ ಅಥವಾ ಎಪ್ಪತ್ತೈದು ಪರ್ಸೆಂಟ್ ತೆಗೆದ್ರೆ ಅಂತ ಮಕ್ಕಳು ನೀವು ಕೊಡಲ್ಲ ಪ್ರೈಸ್ ಮನಿ ಅಂತ ಹೇಳಿದ್ರೆ what is your double stand? ಒಂದ್ ಕಡೆ ಸಂವಿಧಾನ ಜಾಗೃತಿ ಅಂತೀರಿ, ಒಂದ್ ಕಡೆ ನಮ್ಮ ಬುಡಕ್ಕೆ ಬೆಂಕಿ ಇಕ್ತಿದ್ರಿ. ಏನ್ ನಿಮ್ಮ ಅರ್ಥ? ಬರೀ ರಾಜಕೀಯ ಚ- ರಾಜಕೀಯ ಪ್ರಚಾರನ ಅಥವಾ ನಮ್ಗೇನು ಫೆಸಿಲಿಟಿ ಕೊಡದೇ ಇರುವಂತದ್ದ? ಅದು ಇರೋ ಫೆಸಿಲಿಟೀಸ್ ಕಟ್ ಮಾಡ್ಕೊಂಡು ಹೋಗ್ತಾ ಇದ್ರಿ ನೀವು. ಏನ್ ನಿಮ್ ಡಬಲ್ ಸ್ಟ್ಯಾಂಡು? ಇದೇ ವಿದ್ಯಾರ್ಥಿಗಳು ಅಥವಾ ನೀವು ಪ್ರೈಸ್ ಮನಿ ಕೊಟ್ಟಿದ್ದಾದ್ರೆ ಆ ವಿದ್ಯಾರ್ಥಿಗೆ ಪ್ರೈಸ್ ಮನಿ ಕೊಟ್ರೆ ಆ ಪ್ರೈಸ್ ಮನಿ ಅವನ ಮುಂದಿನ ವಿದ್ಯಾಭ್ಯಾಸಕ್ಕೆ ಅದು ಯೂಸ್ ಆಗುತ್ತೆ. ಆಯ್ತು, ಅವಾಗಲೂ ಸ್ಕಾಲರ್ಶಿಪ್ ಕೊಡ್ತಿದ್ರೆ ಅವ್ನು ಬೇಕಾದ್ರೆ ನೀಡಿಸ್ ತಗೊಂತಾರೆ ಸ್ವಾಮಿ. ಏನು ಅವಶ್ಯಕತೆ ಇರುತ್ತೆ ಅವನಿಗೆ? ಕಾಲೇಜ್ಗೆ ಅಥವಾ ಸ್ಕೂಲ್ಗೆ ಬಟ್ಟೆ ಬೇಕು ಅಥವಾ ಶೂ ಬೇಕು ಅಥವಾ ಏನೋ ಪೆನ್ ಬೇಕು, ಪುಸ್ತಕ ಬೇಕು, ಬ್ಯಾಗ್ ಬೇಕು, ಏನೋ ತ- ತಗೊಂತಾನೆ ಆ ಕೊಡೋ ಅಮೌಂಟಲ್ಲಿ. ಒಬ್ಬ ಬಡತನದಲ್ಲಿ ಆ ಅಮೌಂಟ್ ಕೊಟ್ರೆ ಅವನಿಗೆ ಒಂದು ಜೀವನಕ್ಕೆ ತಲೆ ಅವ್ರ ತಂದೆ ತಾಯಿಗಳಿಗೆ ಒಂದು ಪ್ರೆಷರ್ ಕಮ್ಮಿ ಆಗುತ್ತೆ. ಆ ಪರವಾಗಿಲ್ಲಪ್ಪ, ದುಡ್ಡು ಬಂದಾಗ ಅವ್ನು ಕಟ್ಕೊಂಡು ಓದ್ಕೊಂತಾನೆ ಅನ್ನೋ ಕಾನ್ಸೆಪ್ಟ್ ಬಿಟ್ಕೊಂಡು ಓದ್ಕೊಂಬಗ ಅಂತ ಅವನು ಮನೇಲಿ ಓದ್ಕೊಪ್ಪ ಬಡನಾಗಲ್ಲ ಅಂತ ಹೇಳ್ತಾರೆ. ಅಂತ ತಗೊಂಡೋಗ್ಬಿಟ್ಟು ನೀವು ಇಲ್ಲ ಎಪ್ಪತ್ತೈದು ತೆಗೆದ್ರೆ ಮಾತಾಡ್ಕೊಳ್ಳಿ ಅಂತ ಹೇಳಿದ್ರೆ ಯಾರ ಪರ? ದಯವಿಟ್ಟು ದಯವಿಟ್ಟು ಸ್ಪ- ಸ್ಪಷ್ಟನೆ ಮಾಡಿ. ಇಡೀ ಒಟ್ಟಾರೆ ದಲಿತ ಸಮಾಜ ಎಲ್ಲ ಬಡವರು ಇರೋದು. ಬಡವರು ನೀವು ಅನುಕೂಲ ಮಾಡ್ಬಿಟ್ಟು ಅವ್ರ ಮೇನ್ ಸ್ಟ್ರೀಮ್ಗೆ ಮುನ್ನೆ ಮುನ್ನೆಲೆ ತರಬೇಕು ಅಥವಾ ಇನ್ನೂ ಅವ್ರ ಕೆಳಗಡೆ ತುಳಿದು ಬಿಟ್ಟು ಇನ್ನೂ ಅವ್ರು ಬಡವರಾಗಿ ಎದ್ದು ಬಿಡ್ಲಿ, ಬರೀ ವೋಟರ್ ಆಗಿರಿ ನೀವು ಬರೀ ಬರೀ ದಲಿತರು ಮಾತ್ರ ನೀವು ನೀವು ಮಾತ್ರ ಚೆನ್ನಾಗಿರೋಣ ಅಂತ ಹೇಳಿ ಪ್ಲಾನ್ ಮಾಡ್ತಾ ಇದ್ದೀರಾ?
ಒಂದು ಇನ್ನೊಂದು ಹೇಳ್ತೀನಿ, ಇದರಲ್ಲಿ ಮತ್ತೇನು ಮೆನ್ಷನ್ ಮಾಡಿದ್ರೆ ಆರು ಲಕ್ಷ ಆದಾಯ ಮಿತಿಯನ್ನು ಮಾಡಿದಿರಿ, ನಿಗದಿಪಡಿಸಿದ್ದೀರಾ. ಆರು ಲಕ್ಷ ಒಬ್ಬ ಗ್ರೂಪ್ ಸಿ ಅಥವಾ ಗ್ರೂಪ್ ಡಿ ಅಥವಾ ತಿಂಗಳಿಗೆ ಮೂವತ್ತು ಸಾವಿರ ಅಥವಾ ಮೂವತ್ತೈದು ಸಾವಿರ ಅಥವಾ ಇಪ್ಪತ್ತೈದು ಸಾವಿರ ತಗೊಳ್ಳೋ ವಿದ್ಯಾರ್ಥಿಗಳು ಆರು ಲಕ್ಷವರೆಗೆ ಹೋಗುತ್ತೆ. ಆರು ಲಕ್ಷಕ್ಕೆ ಹೋಗೋ ಆರು ಲಕ್ಷ ಇರುವಂಥ ಕುಟುಂಬಗಳು ಅಂತ ಹೇಳಿದ್ರೆ ಮೂವತ್ತು ಸಾವಿರ ತಗೊಳ್ಳೋನು ಈಗಿರೋ ಕರೆಂಟ್ ಜನರೇಷನ್ ಅಲ್ಲಿ ಆರು ಲಕ್ಷ ಇಸ್ ವ್ಯಾಲಿಡಾ? ಆರು ಲಕ್ಷದಲ್ಲಿ ಅವನು ಈ ಕುಟುಂಬದ ನಿರ್ವಹಣೆ ಮೂವತ್ತು ಸಾವಿರ ತಗೊಂಡು ಕೂಡ ಅರವತ್ತು ಲಕ್ಷ ಅವ್ನು ಬರೀ ನೀವು ಆರು ಲಕ್ಷ ಒಳಗಡೆ ಇರುವಂತ ಕೊಡೋದಾದ್ರೆ ಅವನ ಕುಟುಂಬ ನಿರ್ವಹಣೆಗೆ ಮೂವತ್ತು ಸಾವಿರ ಆಗೋದಿಲ್ಲ ಅಂತ ಮುಗಿಸಿ ನಿಗದಿ ಮಾಡಿದ್ರೆ ಮತ್ತೆ ಏನಕ್ಕೆ ನೀವು ಡೆವಲಪ್ಮೆಂಟ್ ಪ್ರೋಗ್ರಾಮ್ಸ್ ಇಟ್ಟಿದ್ದೀರಾ? ಸಾಮಾಜಿಕ ನ್ಯಾಯಕ್ಕೆ ನೀವು ಮುಗಿಸ್ಬಿಡ್ರಿ. ಸಾಮಾಜಿಕ ನ್ಯಾಯಕ್ಕೆ ಯಾವ ಡೆವಲಪ್ಮೆಂಟ್ ಸ್ಕಾಲರ್ಶಿಪ್ ಪ್ರೈಸ್ ಮನಿ ಕೊಡೋದಲ್ಲ, ಸ್ಕಾಲರ್ಶಿಪ್ ಕೊಡೋದಿಲ್ಲ, ನಿಲ್ಲಿಸ್ಬಿಟ್ಟು ನಿಮ್ಗೆ ಇಷ್ಟ ಬೇಕಾದಂಗೆ ಕಟ್ಟಡಗಳನ್ನ ಕಟ್ಕೊಳ್ಳಿ ಅಥವಾ ಕಾಮಗಾರಿಗಳು ಮಾಡ್ತೀನಿ ಅಂತ ಕಟ್ಕೊಳ್ಳಿ, ತಗೋಬಿಟ್ಟು ಎಲ್ಲ ಟೆಂಡರ್ ಮುಖಾಂತರ ಏನಿದೆಯೋ ಅದು ವ್ಯವಹಾರ ಮಾಡ್ಕೊಂಡು ನೀವು ಮುಗಿಸ್ಬಿಡ್ರಿ, ಏನು ಪ್ರಯೋಜನ ಇಲ್ಲ. ಸಮಾಜ ಕಲ್ಯಾಣ ಇಲಾಖೆ ಉದ್ದೇಶ ಇದ್ದಿದ್ದೇನು? ಶಿಕ್ಷಣ, ಆರ್ಥಿಕ ಮತ್ತು ಸಾಮಾಜಿಕವಾಗಿ ಈ ಸಮುದಾಯಗಳನ್ನು, ತಳವರ್ಗದ ಸಮುದಾಯಗಳನ್ನು ಮುನ್ನೆಲೆಗೆ ತಗೋಬಾರ್ದು ಸಮಾಜ ಕಲ್ಯಾಣ ಇಲಾಖೆ ಧ್ಯೇಯೋದ್ದೇಶ ಅಂತ ಹೊರಡಿಸಿದ್ರಿ. ಮೊದಲಿಗೆ ನೀವು ಅವರ ಮೊದಲಿಗೆ ನೀವು ಆದ್ಯತೆ ಕೊಡಬೇಕಾದ್ರೆ ಅದು ಶಿಕ್ಷಣಕ್ಕೆ. ಶಿಕ್ಷಣ ಸ್ಕಾಲರ್ಶಿಪ್ ಬಗ್ಗೆ ಆಗಲಿ ಅಥವಾ ಪ್ರೈಸ್ ಮನಿ ಬಗ್ಗೆ ಆಗಲಿ, ನೀವು ಮೀಟಿಂಗ್ ದಲಿತರ ಮೀಟಿಂಗ್ ಕರೀತೆ ಅಂತ ಹೇಳಿದ್ರೆ ನಿಮ್ಗೆ ಬೇಕಾಗಿದ್ದವ್ರಿಗೆ ದಲಿತರ ಮೀಟಿಂಗ್ ಕರ್ಕೊಂತೀರಿ, ನಿಮ್ಗೆ ಇಷ್ಟ ಬಂದವ್ರು ಕರ್ಕೊಂತೀರಿ. ಸ್ಕಾಲರ್ಶಿಪ್ ಬಗ್ಗೆ ಯಾರು ಹೊಡೆದ್ರು? ಈಗ ಮ್ಯಾನೇಜ್ಮೆಂಟ್ ಕೋಟ ಅಂದ್ಬಿಟ್ಟು ಕೆಲವು ಮಕ್ಕಳು ಸ್ಕಾಲರ್ಶಿಪ್ ಕೊಡ್ತಾ ಇಲ್ಲ, ಹಾಸ್ಟೆಲ್ ವ್ಯವಸ್ಥೆ ಕೊಡ್ತಾ ಇಲ್ಲ. ಮತ್ತೆ ಹಾಸ್ಟೆಲ್ಗಳು ಕೆಲವು ತುಂಬು ತುಳುಕ್ತಾ ಇದಾವೆ. ಹಾಸ್ಟೆಲ್ ಎಕ್ಸ್ಟೆನ್ಷನ್ ಆಫ್ ಬಿಲ್ಡಿಂಗ್ ಆಗಬೇಕು ಅಥವಾ ಹೊಸದಾಗಿ ಕಟ್ಟಡಗಳನ್ನ ಕಟ್ಟಿಬಿಟ್ಟು ಹೊಸದಾಗಿ ಹಾಸ್ಟೆಲ್ಗಳನ್ನು ಬಿಲ್ಡ್ ಮಾಡಬೇಕು. ಇವೆಲ್ಲ ಐಡಿಯಾ ಇತ್ತು. ಇವೆಲ್ಲ ಗಲಾಟೆ ಮೀಟಿಂಗ್ ಮಾಡಲ್ಲ. ನಿಮ್ಗೆ ಇಷ್ಟ ಬಂದಿರೋದು ಒಂದು ಒಂದು ವರ್ಗನ ಮಾತಾಡಿ ಮಾತಾಡ್ತೀರಿ. ಇದು ಇದು ಏನೋ ಇದು ಒಂದು ಅವೇರ್ನೆಸ್ ಮಾಡ್ದಂಗೆ ಅಲ್ವಾ? ಒಂದು ನೀವೇನಾದ್ರೆ ನೀವೇ ಒಂದು ನಿಮ್ಗೆ ಬೇಕಾಗಿರುವಂತ ಕರ್ಸ್ಕೊಂಡು ಮಾತಾಡ್ಬಿಟ್ರೆ ಈ ಬಗ್ಗೆ ಇವೆಲ್ಲ ಪ್ರಾಬ್ಲಮ್ಸ್ ಬಗ್ಗೆ ಯಾರು ಮಾತಾಡ್ತಾರೆ? ದಯವಿಟ್ಟು ಸ್ಪಷ್ಟಪಡಿಸಿ. ನೀವು ಒಂದು ಕಡೆ ಸಂವಿಧಾನ ಜಾಗೃತಿ ಮಾಡುವ ಉದ್ದೇಶ ಏನು? ಸಂವಿಧಾನ ಜಾಗೃತಿಯನ್ನು ಮಾತಾಡಿ ಅಥವಾ ಇರುವಂತ ಸ್ಕೀಮ್ ಯೋಜನೆಗಳನ್ನ ಕಡಿತ ಮಾಡ್ಕೊಂಡು ಹೋಗ್ಬಿಟ್ರೆ ಯಾರು ಉದ್ಧಾರ ಆಗ್ತಾರೆ? ಇಂಥ ಮಕ್ಕಳಿಗೆ, ಬಡ ಮಕ್ಕಳು ಅರವತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ತೆಗೆದೇ ಕಷ್ಟ ಅಂತದ್ದು ನಾವು ತೆಗಿತಾ ಇದೆ ಅಂತ ಹೇಳಿದ್ರೆ ಅವ್ರಿಗೆ ಸ್ಕಾಲರ್ಶಿಪ್ ಕೊಟ್ಟು ವಂಚನೆ ಮಾಡ್ತಾ ಇದ್ದಾರೆ ಅಂದ್ರೆ ಯಾರಿಗೆ ಹೇಳೋಣ? ದಯವಿಟ್ಟು ನೀವು ಇಲಾಖೆಯಲ್ಲಿ ಅದ್ರ ಜೊತೆಗೆ ಇಡೀ ಡಿಪಾರ್ಟ್ಮೆಂಟ್ ಗೊತ್ತಿರುವ ನಮಗೆ ಗೊತ್ತಿರುವ ಹಾಗೆ ಸ್ಟಾಟಿಕ್ಸ್ ಅಲ್ಲಿ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಪ್ರೈಸ್ ಮನಿಗೆ ಅಂತ ಅಲೋಕೇಟ್ ಮಾಡಿದ ಅಮೌಂಟು, ಪ್ರೈಸ್ ಮನಿ ಅಲೋಕೇಟ್ ಮಾಡಿ ನೂರ ಇಪ್ಪತ್ತು ಕೋಟಿ ನೂರ ಇಪ್ಪತ್ತು ಕೋಟಿ ಅಲೋಕೇಟ್ ಮಾಡಿದ್ದ ಮಾಡಿದಾದ್ಮೇಲೆ ಅಷ್ಟು ಅಮೌಂಟ್ ನೀವು ಕೊಟ್ಟರೆ ಸಾಕು. ಮತ್ತೆ ಅದ್ರಲ್ಲಿ ನೀವು ಕಡಿತ ಮಾಡಿದ್ರೆ ಇಷ್ಟು ಪರ್ಸೆಂಟ್ ತೆಗೆದ್ರೆ ಮಾತ್ರ ಕೊಡ್ತೀವಿ ಅಂದ್ರೆ ಬಡವರು ಎಲ್ಲ ಹೋಗ್ಬೇಕು. ಏನ್ ನಿಮ್ಮ ಮಕ್ಕಳಾದ್ರೆ ಎಲ್ಲ ಚೆನ್ನಾಗಿ ಎಲ್ಲ ಫೆಸಿಲಿಟೀಸ್ ಕೊಡ್ತೀರಿ, ಓದ್ತಾರೆ, ಹೋಗ್ತಾ ಹೋಗ್ತಾರೆ. ಬಡ ದಲಿತ ಮಕ್ಕಳೇ ಹೋಗ್ಬೇಕು. ಬಲಿತ ಬಲಿತ ದಲಿತ ಮಕ್ಕಳ ಮಕ್ಕಳ ಬಗ್ಗೆ ಮಾತಾಡ್ತಿಲ್ಲ. ಗ್ರಾಮೀಣ ಪ್ರದೇಶದ ಬಡ ದಲಿತ ಮಕ್ಕಳುಗಳು ಅರವತ್ತು ಅಥವಾ ಅರವತ್ತೈದು ಎಪ್ಪತ್ತೈದು ತೆಗೆದುಕೊಂಡ್ರೆ ಅಂತ ಮಕ್ಕಳು ಸ್ಕಾಲರ್ಶಿಪ್ ಕೊಡೋದು ಎಲ್ಲೋ ಹೋಗ್ಬೇಕು. ಪ್ರೈಸ್ ಮನಿ ಕೊಟ್ಟಿಲ್ಲ ಅಂದ್ರೆ ಅವ್ರಿಗೆ ನಾವು ಶಿಕ್ಷಣಕ್ಕೆ ಉತ್ತೇಜನ ಕೊಟ್ಟಂಗಿಲ್ವಾ? ಹಂಗಾದ್ರೆ ಈ ಇಲಾಖೆಯ ಉದ್ದೇಶವೇನು? ಬೇರೆ ಬೇರೆ ಕಾರ್ಯಗಳು ಮಾಡ್ಕೊಂಡು ಹೋಗೋದೇನಾ? ಇಷ್ಟಾಗಿ ಆ ನೂರ ಇಪ್ಪತ್ತು ಕೋಟಿ ಅಲೋಕೇಟ್ ಮಾಡಿದ್ ಮತ್ತೆ ಅದಕ್ಕೆ ನೀವು ಕತ್ರಿ ಹಾಕ್ಬಿಟ್ಟು ಮಾಡ್ತೀನಿ ಅಂತ ಹೇಳಿದ್ರೆ ನಿಮ್ಮ ಉದ್ದೇಶ ಏನು? ಅದ್ರ ಜೊತೆಗೆ ನಮಗೆ ಏನು ಫಂಡ್ ಬಂದಿದೆ S S P T S P ಅಲ್ಲಿ ನಮಗೆ ಸಮಾಜ ಕಲ್ಯಾಣ ಅಥವಾ ಎಸ್ ಎಸ್ ಪಿಗೆ ಎಸ್ ಸಿ ಜನಾಂಗ ಬಂದಿದ್ದು ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ಮೂವತ್ಮೂರು ಕೋಟಿ ಅಲೋಕೇಟ್ ಆಗಿದೆ ಗೊತ್ತಿರುವ ಹಾಗೆ. ಅದರಲ್ಲಿ ಸೋಷಿಯಲ್ ವೆಲ್ಫೇರ್ ಸಂಬಂಧಪಟ್ಟಂಗೆ ಡಿಪಾರ್ಟ್ಮೆಂಟ್ ಬಂದಿರೋದು ಮೂರು ಸಾವಿರದ ಏಳ್ನೂರ ಎಂಬತ್ತೇಳು ಕೋಟಿ ಇಷ್ಟು ಅಮೌಂಟ್ ಬಂದಿದೆ. ಅಷ್ಟು ಅಮೌಂಟಲ್ಲಿ ತಾವು ನಿಮ್ಗೆ ಗೊತ್ತಿರುವ ಹಾಗೆ ಎರಡ್ ಸಾವಿರದ ಎರಡು ಇಪ್ಪತ್ತ್ಮೂರರಲ್ಲಿ ನಿಗಮವಾರು ಎಲ್ಲ ನಿಗಮಗಳು ಯೋಚನೆ ಮಾಡಿದ್ರೆ ಎಲ್ಲ ನಿಗಮಗಳಿಗೂ ಸ್ವಯಂ ಉದ್ಯೋಗ ಆಗಲಿ, ನೇರ ಸ್ವಯಂ ಉದ್ಯೋಗದಲ್ಲಿ ನೇರ ಸಾಲ ಆಗಲಿ, ಉದ್ಯಮಶೀಲತೆ ಯೋಜನೆ ಆಗಲಿ, ಭೂವರ್ತನೆ ಯೋಜನೆ ಆಗಲಿ, ಮೈಕ್ರೋ ಕ್ರೆಡಿಟ್ ಯೋಜನೆ ಆಗಲಿ, ಎಷ್ಟು ಕೊಟ್ಟಿದ್ದೀರಾ ನೀವು ತಮ್ಮೆ? ಎಲ್ಲ ನಿಗಮಗಳು ಅಂಬೇಡ್ಕರ್ ಅಭಿವೃದ್ಧಿ ಆಗಲಿ, ಆದಿಜಾಂಬ ಅಭಿವೃದ್ಧಿ ಆಗಲಿ, ಭವ್ಯ ಅಭಿವೃದ್ಧಿ ಆಗಲಿ, ಎಷ್ಟು ಟಾರ್ಗೆಟ್ ಕೊಟ್ಟಿದ್ದೀರಾ? ಜಿಲ್ಲೆಗೆ ನೀವು ಕೊಟ್ಟಿರೋದು, ಜಿಲ್ಲೆಗೆ ನೇರ ಸಾಲ ಕೊಟ್ಟಿರೋದು ಜಸ್ಟ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಬೆಂಗಳೂರು ಗ್ರಾಮಾಂತರ ಇಪ್ಪತ್ತೊಂದು ಜಸ್ಟ್ ಹೇಳ್ತಾ ಇರೋದು, ಮಂಡ್ಯದಲ್ಲಿ ಮೂವತ್ತೇಳು, ಇದು ಸ್ವಯಂ ಉದ್ಯೋಗ ನೇರ ಸಾಲದಲ್ಲಿ. ಮತ್ತು ಅದರಲ್ಲೂ ಕೂಡ ಉದ್ಯಮಶೀಲತಾ ಯೋಜನೆ ಗರಿಷ್ಠ ಎರಡು ಲಕ್ಷಕ್ಕೆ ನಂಬರ್ಸು ಡಿಜಿಟ್ಸು ಶಿವಮೊಗ್ಗ ಶಿವಮೊಗ್ಗ ಏಳು, ತುಮಕೂರು ಹನ್ನೊಂದು, ಈ ಥರ ನಂಬರ್ ಆಫ್ ಡಿಜಿಟ್ಸ್ ಕೊಟ್ಬಿಟ್ಟಿದ್ದೀರಾ. ಮತ್ತು ಸಾರಥಿ ಯೋಜನೆ, ಸಾರಥಿ ಯೋಜನೆಗೆ ಇರೋದು ಎಕ್ಸಾಂಪಲ್ಲು ಚಿಕ್ಕಬಳ್ಳಾಪುರಕ್ಕೆ ಹನ್ನೊಂದು, ರಾಮನಗರಕ್ಕೆ ಎಂಟು, ದಾವಣಗೆರೆ ಒಂಬತ್ತು, ಉತ್ತರ ಕನ್ನಡ ಆರು, ಸಿಂಗಲ್ ಡಿಜಿಟ್ ಕೊಡ್ತೀವಿ. ಎಷ್ಟು ಪಾಪ್ಯುಲೇಷನ್ ಎಷ್ಟಿದೆ ನಮ್ಮದು? ಎಲ್ಲ ನಿಗಮಗಳು ಒಂದು ಎರಡು ಮೂರು ನಾಲ್ಕು ಐದು ಕೊಟ್ಕೊಂಡದ್ದು ಯಾರೇ? ಭೂವರ್ಧನ ಯೋಜನೆ, ಭೂವರ್ಧನ ಯೋಜನೆ ಎಲ್ಲ ಡಿಸ್ಟ್ರಿಕ್ಟ್ ಸೇರಿ ಬೆಂಗಳೂರು ಗ್ರಾಮಾಂತರಕ್ಕೆ ಒಂದಂತೆ ಒಂದು ಗುರಿ, ಮತ್ತು ಚಿಕ್ಕ ಚಿಕ್ಕಬಳ್ಳಾಪುರ ನಾಲ್ಕು, ಈ ಥರ ಈ ಥರ ಫಲಾನುಭವಿಗಳನ್ನ ಆಯ್ಕೆ ಮಾಡಿದ್ರೆ ನಮ್ಮ ದುಡ್ಡು ಎಲ್ಲ ಹೋಗ್ತಾದೆ ಸ್ವಾಮಿ. ನೀವು ಗ್ಯಾರಂಟಿಗೆ ಹನ್ನೊಂದು ಸಾವಿರ ಕೊಟ್ಟು ಯೂಸ್ ಮಾಡಿದ್ರಿ ಅಂತ news ಬಂದಿದೆ, ಗ್ಯಾರಂಟಿಗೆ ಯೂಸ್ ಮಾಡಿ ನಾವು ತಪ್ಪಿಲ್ಲ. ಆದರೆ ಫಸ್ಟ್ ನಮಗೆ ಕೊಟ್ಟು ನಮ್ಗೆ ಮಿಕ್ಕಿದ್ರಲ್ಲ ಅದು ಕೊಡಬೇಕಿತ್ತು. ಒಟ್ಟಾರೆ ನಮ್ಗೆ ಕೊಡ್ದಿರನೇ ಇದು ಸ್ಪಷ್ಟವಾಗಿ ಇದಕ್ಕೆ ಯೂಸ್ ಮಾಡ್ಬೇಕಂತ ನಮಗೆ ಕೊಟ್ಟಿದ್ದೀರಿ. ಆದರೆ ಫಸ್ಟ್ ನಮಗೆ ಕೊಟ್ಟು ಮಿಕ್ಕಿದ್ದ ಅಮೌಂಟಲ್ಲಿ ಬಳಕೆ ಆಗಿದ್ದೀರ ಅಮೌಂಟ್ ನೀವು ಕೊಡಿ. ಅನ್ಸ್ಪೆಂಟ್ ಅಮೌಂಟ್ ಅಂತ ವರ್ಷಾನುಗಟ್ಟಲೆ ನೀವು ಬೇರೆ ಇಲಾಖೆ ಟ್ರಾನ್ಸ್ಫರ್ ಮಾಡ್ಬಿಡ್ತೀರಿ. ಇದಕ್ಕೆ ಫಸ್ಟ್ ಖರ್ಚು ಮಾಡ್ಬೇಕಿತ್ತಲ್ಲ, ಖರ್ಚು ಮಾಡಿಬಿಟ್ಟು ಮಿಕ್ಕಿದ ಅಮೌಂಟ್ ಗ್ಯಾರಂಟಿ ಹಾಕೊಂಡು ನಮ್ಮ ಅಬ್ಜೆಕ್ಷನ್ ಇರಲಿಲ್ಲ. ನಿಮ್ಗೆ ಇಷ್ಟ ಬಂದಾಗ ನೀವೇ ರಾಜರು ನೀವೇ ರಾಜರು, ನಿಮ್ಗೆ ಬೇಕಾದಂತ ಕರ್ಸ್ಕೊಂತ, ನಿಮ್ಗೆ ಬೇಕಾದಂಗೆ ಪ್ರೀ ಬಜೆಟಿಂಗ್ ಮೀಟಿಂಗ್ ಮಾಡ್ಕೊಂತೀರಿ. ಯಾರಿಗಿದು ಇವೆಲ್ಲ ಇದೆಲ್ಲ? ದಯವಿಟ್ಟು ಸ್ಪಷ್ಟ ಮಾಡಿ, ದಯವಿಟ್ಟು ಕೂಡಲೇ ಈ ಆದೇಶವನ್ನು ರದ್ದು ಮಾಡಿ ಆಗಬೇಕು. ಮತ್ತೆ ಇದುವರೆಗೆ ನೀವು ಪ್ರೀ ಬಜೆಟಿಂಗ್ ಮೀಟಿಂಗ್ ಕರೆದಾಗ ನಿಮ್ಗೆ ಬೇಕಾಗಿದ್ದಂಥ ಮುಖಂಡರನ್ನೇ ಕಳಿಸಿರಿ, ಬೇರೆಯವರು ಕರೆಸಿ ಅವ್ರಿಗೆ ಹೇಳ್ರಿ. ಪ್ರೈಸ್ ಮನಿ ಮ್ಯಾನೇಜ್ಮೆಂಟ್ ಕೋಟ ಅಂದ್ಬಿಟ್ಟು ಕೆಲವು ಮಕ್ಕಳಿಗೆ ಆಗಿಲ್ಲ, ಅದಕ್ಕೂ ಸ್ಕಾಲರ್ಶಿಪ್ ಕೊಡಬೇಕು. ರಾಜ್ಯ ಸರ್ಕಾರ ಸ್ಟೇಟ್ ಗೌರ್ಮೆಂಟ್ ಹೇಳಿ ನಿಮ್ಮ ಪಾಲೇನಿದೆ ಸಮ್ ಆಕ್ಚುಲಿ ಸ್ಕಾಲರ್ಶಿಪ್ ಕೊಡೋದು ಸಿಕ್ಸ್ಟಿ ಪರ್ಸೆಂಟ್ ಸ್ಟೇಟ್ ಸೆಂಟ್ರಲ್ ಕೊಡುತ್ತೆ, ಫಾರ್ಟಿ ಪರ್ಸೆಂಟ್ ನೀವು ಸ್ಕಾಲರ್ಶಿಪ್ ಹಾಕ್ತೀರಿ. ಅದರಲ್ಲೂ ನಿಮಗೆ ನೀವು ಪ್ರೈಸ್ ಮನಿ ನಮ್ಗೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ what is your share ಅನ್ನೋ your state government? ಸ್ಕಾಲರ್ಶಿಪ್ಗೆ ಕೊಡೋದೇ ಅರ್ಧಂಬರ್ಧ, ನೀವು ಕೊಡೋದೇ ಹತ್ತತ್ರ ಅಂದರೆ ಎಜುಕೇಶನ್ ಸ್ಕಾಲರ್ಶಿಪ್ ಅಂತ ಹೇಳ್ಬಿಟ್ಟು ಸುಮಾರು ಪ್ರೀ ಮೆಟ್ರಿಕ್ ಪೋಸ್ಟ್ ಮೆಟ್ರಿಕ್ ಖರ್ಚಾಗದೆ ಐನೂರು ಕೋಟಿ ಹತ್ತತ್ರ ನೀವೇನು ಸ್ಟೇಟ್ ಗೌರ್ಮೆಂಟಿಂದ. ಇನ್ನು ಮಿಕ್ಕಿದ ಅಮೌಂಟ್ ಸೆಂಟ್ರಲ್ ಕೊಡುತ್ತೆ. ಮತ್ತೆ ಹಾಸ್ಟೆಲ್ ಮೇಂಟೆನೆನ್ಸ್ ಅದು ಇದು ಸಪ್ರೇಟಾಗಿ ಮಾಡ್ತೀರಿ, ಅದು ಬೇಕಿಲ್ಲ. ಆದರೆ ಶಿಕ್ಷಣಕ್ಕೆ ನೀವು ಅತಿ ಹೆಚ್ಚು ಪ್ರಾಮುಖ್ಯತೆ ಕೊಡೋದ್ರಿಂದ ತುಂಬ ತುಂಬ ಅವಕಾಶವನ್ನು ಆದ್ಯತೆಯನ್ನು ನೀವು ಶಿಕ್ಷಣಕ್ಕೆ ಕೊಡಬೇಕು. ದಯವಿಟ್ಟು ಸ್ಪಷ್ಟ ಮಾಡಿ. ಮನೆ ಸಮಾಜ ಕಲ್ಯಾಣ ಇಲಾಖೆ ಮೊನ್ನೆ ಸಿದ್ದರಾಮಯ್ಯನವರೇ, ನೀವು ದಲಿತರ ಪರ, ನಾವು ಬಡ ದಲಿತರ ಪರ ಅಂತ ಹೇಳ್ತಿರಲ್ಲ, ಇವರೇ ಓಟ್ ಹಾಕಿದ್ರು ನಿಮಗೆ ಸರ್ಕಾರಕ್ಕೆ. ಸರ್ಕಾರ ಬರಬೇಕಾದ್ರೆ ಇದೇ ಬಡವರು ಓಟ್ ಹಾಕಿದ್ದಕ್ಕೆ ನೀವು ಸರ್ಕಾರ ಬಂದಿದ್ದು. ಅಂಥವ್ರಿಗೆ ದಯವಿಟ್ಟು ಪ್ರೋತ್ಸಾಹನ ಮೊದಲೇ ಆಗಿತ್ತು ಅದೇ ರೀತಿ ನಾವು ಮುಂದುವರಿಸಬೇಕಂತ ತಮ್ಮನ್ನು ಕೇಳ್ಕೊತಾ ಇದ್ದೀನಿ.